ಬಡಾವಣೆಗಳ ನಿರ್ಮಾಣದಲ್ಲಿ ಹೆಸರುವಾಸಿಯಾಗಿರುವ ಜೊತೆಗೆ ಸಮಾಜಮುಖಿ ಕಾರ್ಯದಲ್ಲಿಯೂ ಖ್ಯಾತಿಯನ್ನ ಪಡೆದಿರುವ ದ್ವಾರಕಾ ಪ್ರತಿಷ್ಠಾನದ ವತಿಯಿಂದ ಮರುಡಾಮರೀಕರಣ ಮಾಡಲಾದ ರಸ್ತೆಯ ಉದ್ಘಾಟನಾ ಕಾರ್ಯಕ್ರಮ ಪೋಳ್ಯದಲ್ಲಿ ನಡೆಯಿತು. ಕಬಕ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುಶೀಲಾರವರು ರಿಬ್ಬನ್ ಕತ್ತರಿಸುವ ಮೂಲಕ ಮರುಡಾಮರೀಕರಣ ಮಾಡಿದ ಕಬಕ ಪೋಳ್ಯ ಕೆದುವಡ್ಕ ರಸ್ತೆಯನ್ನ ಉದ್ಘಾಟಿಸಿದರು. ಕಬಕ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆಶಾಯಿ, ಕಬಕ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಗೀತಾ, ಸದಸ್ಯರಾದ ರುಕ್ಮಯ್ಯಗೌಡ, ಸದಸ್ಯರಾದ ವಾರಿಜಾ ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಸುಮಾರು 12 ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಮರುಡಾಮರೀಕರಣ ಮಾಡುವ ಮೂಲಕ ಸಾರ್ವಜನಿಕರ ಸಮಸ್ಯೆ ನಿವಾರಣೆಯಾಗುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ದ್ವಾರಕಾ ಕನ್ಸ್ಟ್ರಕ್ಷನ್ಸ್ ಮಾಲಕರಾದ ಗೋಪಾಲಕೃಷ್ಣ ಭಟ್ರವರನ್ನ ಈ ಸಂದರ್ಭದಲ್ಲಿ ಗೌರವಿಸಲಾಯಿತು. ಕಬಕ, ಪೋಳ್ಯ, ಕೆದುವಡ್ಕ ಗ್ರಾಮಸ್ಥರು, ದ್ವಾರಕಾ ಕನ್ಸ್ಟ್ರಕ್ಷನ್ನ ಸದಸ್ಯರು, ಸಿಬ್ಬಂದಿಗಳು, ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಕಬಕ ಪೋಳ್ಯ ಕೆದುವಡ್ಕ ಈ ಭಾಗದ ಜನತೆಗೆ ಒಂದು ಉತ್ತಮವಾದ ರಸ್ತೆ ವ್ಯವಸ್ಥೆಯನ್ನು ದ್ವಾರಕಾ ಪ್ರತಿಷ್ಠಾನದವರು ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ಪಂಚಾಯತ್ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಅವರಿಂದ ಅನೇಕ ಸಮಾಜಮುಖಿ ಕಾರ್ಯಗಳು ನಡೀತಾ ಇದೆ. ಇನ್ನೂ ಕೂಡ ಹೆಚ್ಚಿನ ಸಮಾಜಮುಖಿ ಕಾರ್ಯಗಳು ಜನರಿಗೆ ಲಭ್ಯವಾಗುವಂತಾಗಲಿ ಎಂದು ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ನಮ್ಮ ಕೆದುವಡ್ಕದಲ್ಲಿ ಹತ್ತಿರದಲ್ಲಿ ಒಂದು ಲೇಔಟ್ ನಿರ್ಮಿಸ್ತಾ ಇದ್ದಾರೆ. ಹಾಗೆ ನಮ್ಮ ಊರವರಿಗೆ ಅನುಕೂಲವಾಗಲಿ ಎಂದು ಇಲ್ಲಿ ರಸ್ತೆಯನ್ನು ಪುನರ್ ಡಾಮರೀಕರಣ ಮಾಡಿ ಸುಮಾರು 10ರಿಂದ 12 ಲಕ್ಷ ರೂಪಾಯಿ ಖರ್ಚು ಮಾಡಿ ಸಾರ್ವಜನಿಕ ಸೇವೆಗೆ ಸಮರ್ಪಿಸಿದ್ದಾರೆ. ಅವರಿಗೆ ನಮ್ಮ ಧನ್ಯವಾದಗಳು.
ಸಾವಿರದಲ್ಲಿ ಒಬ್ಬ ಸಮಾಜದಿಂದ ಬಂದ ಹಣ ಅದು ಸಮಾಜಕ್ಕೆ ವಿನಿಯೋಗ ಆಗಬೇಕು ಎಂಬಂಥ ಒಂದು ಚಿಂತನೆಯನ್ನು ಇಟ್ಟುಕೊಂಡು ಸಮಾಜಮುಖಿ ಕಾರ್ಯವನ್ನು ಮಾಡುವವರು ಇದ್ದಾರೆ. ಇದರಿಂದ ಬ್ಯಾಂಕ್ ಭಗವಂತನಲ್ಲಿ ಒಂದು ಬ್ಯಾಂಕ್ ಅಕೌಂಟ್ ಓಪನ್ ಆಗ್ತದೆ. ಅದು ಅವರ ಮುಂದಿನ ದಾರಿ ಸುಗಮ ಆಗುವುದಕ್ಕೆ ಅದು ಖಂಡಿತ ಸಹಾಯ ಆಗ್ತದೆ. ಬಹುಶಃ ಇಂಥ ಒಂದು ಕೆಲಸ ಮಾಡುವವರಲ್ಲಿ ನಮ್ಮ ದ್ವಾರಕ ಪ್ರತಿಷ್ಠಾನದ ಮಾಲಕರಾದಂತಹ ಗೋಪಾಲಕೃಷ್ಣ ಭಟ್ರು ಒಬ್ಬರು ಅಂತ ನಾನು ಭಾವಿಸಿದ್ದೇನೆ. ಬಹುಶಃ ಅವರು ನಾವೆಲ್ಲ ದೇವರನ್ನು ಪ್ರೀತಿಸ್ತೇವೆ, ದೇವರು ನಮ್ಮನ್ನು ಪ್ರೀತಿಸ ಗೊತ್ತಿಲ್ಲ, ಆದರೆ ಖಂಡಿತ ಇಂಥ ಕೆಲಸ ಮಾಡುವವರು ದೇವರು ಪ್ರೀತಿಸ್ತಾರೆ ಅಂತ ಒಂದು ಕೆಲಸ ಮಾಡಿದ್ದಾರೆ. ಈ ಒಂದು ಭಾಗದಲ್ಲಿ ಬಹುಶಃ ಬಹಳ ಹಿಂದೆ, ಎಷ್ಟು ವರ್ಷಗಳು ಗೊತ್ತಿಲ್ಲ ನನಗೆ, ಬಹಳ ಹಿಂದೆ ಒಂದು ಡಾಮರೀಕರಣ ಪೋಳ್ಯದಿಂದ ಕೆದುವಡ್ಕದವರೆಗಾಗಿದೆ. ಆದರೆ ನಿಧಾನವಾಗಿ ಈ ಮಳೆಯ ಪರಿಣಾಮ, ವಾಹನಗಳ ಒತ್ತಡದ ಪರಿಣಾಮ ಆ ರಸ್ತೆ ಹದಗೆಟ್ಟಿತ್ತು. ಈ ಮಧ್ಯೆ ನಾವು MLA ಅವರಲ್ಲಿ ಮಾತಾಡಿದೆವು, ನಮ್ಮ ರಸ್ತೆ ಇದು ಕಾಂಕ್ರೀಟೀಕರಣ ಆಗಬೇಕು ಅಂತ. ಆದರೆ ಅದು ನಮ್ಮ ಬೇಡಿಕೆ ಈಡೇರಲಿಲ್ಲ. ಆದರೆ ಕೊನೆಗಳಿಗೆಯಲ್ಲಿ ಒಂದು 5 ಲಕ್ಷದಷ್ಟು ಇದಕ್ಕೆ ಮರು ಡಾಮರೀಕರಣ ತೇಪೆ ಹಾಕುವಂಥ ಕೆಲಸಕ್ಕೆ ನಮಗೆ ಮಂಜೂರಾತಿ ಆಯಿತು. ಅದು ಕೆಲಸ ಕಳೆದ ವರ್ಷ ಆಗಿತ್ತು, ಆದರೆ ಮಳೆಯ ಪರಿಣಾಮ ಇದು ಏನಾಯಿತು, ಮತ್ತೆ ಹದಗೆಟ್ಟಿತ್ತು. ಅದೇ ಸಮಯದಲ್ಲಿ ಬಹುಶಃ ನಮ್ಮ ಈ ಒಂದು ಕ್ಷೇತ್ರಕ್ಕೆ ಇಲ್ಲಿಯ ಒಂದು ಉದ್ದಿಮೆ, ಬಹುಶಃ ಇಲ್ಲಿ Dwaraka ಪ್ರತಿಷ್ಠಾನದ ಮುಖ್ಯಸ್ಥರಾದ ಗೋಪಾಲಕೃಷ್ಣ ಭಟ್ರು ಇಲ್ಲಿ ಸ್ಥಳ ಖರೀದಿ ಮಾಡಿಕೊಂಡು ಈ ಸ್ಥಳದ ಅಭಿವೃದ್ಧಿಗೋಸ್ಕರ ಇಲ್ಲಿ ಈ ರಸ್ತೆಯಲ್ಲಿ ಓಡಾಡ್ತಾ ಇದ್ರು. ಬಹುಶಃ ಹಲವಾರು ಸಮಸ್ಯೆಗಳವರು ಕೇಳಿರ್ಬೋದು. ಆಗ ಅವರು ನಿರ್ಧಾರ ಮಾಡಿದ್ರು, ಈ ನನ್ನಿಂದ ಏನಾದರೂ ನಾನು ಪಡೆದಿದ್ದೇನೆ ಸಮಾಜದಿಂದ, ಸಮಾಜಕ್ಕೆ ಏನಾದ್ರು ಕೊಡಬೇಕಂತ ಹೇಳೋ ಒಂದು ಚಿಂತನೆ ಮಾಡಿದ್ದಾರೆ. ಆ ಚಿಂತನೆ ಪ್ರಕಾರ ಅವರೇ ಇಲ್ಲಿ ಸುಮಾರು 12 ಲಕ್ಷದಷ್ಟು ಇದು ಸರ್ಕಾರ ಮಾಡುವಂತಹ ಒಂದು ಪಂಚಾಯತ್ ಮಾಡುವಂತಹ ಕೆಲಸವನ್ನು ತಾನೇ ಸ್ವತಃ ಇದನ್ನು ವೆಚ್ಚ ಮಾಡಿ ಈ ಒಂದು ಮರು ಡಾಮರೀಕರಣ ಮಾಡಿಕೊಟ್ಟಿದ್ದಾರೆ. ಬಹುಶಃ ಇದೊಂದು ಈ ಊರಿನ ಜನರಿಗೆ ಒಂದು ಆದರ್ಶವಾದಂತಹದ್ದು ಅಂತ ಒಂದು ಕೆಲಸ ಮಾಡಿದ್ದಾರೆ. ಜನ ಇದು ಜನರು ಕೂಡ ಇದರ ಬಗ್ಗೆ ಈ ಒಂದು ಕೆಲಸದ ಬಗ್ಗೆ ತಿಳ್ಕೊಳ್ಬೇಕು. ಈ ಸಂದರ್ಭ ನಾವು ಅವರಿಗೆ ಈ ಒಂದು ಕಾರ್ಯದ ಬಗ್ಗೆ ನಮ್ಮ ಪಂಚಾಯತ್ ಪರವಾಗಿರ್ಬೋದು, ನಮ್ಮ ಊರಿನ ಸಮಸ್ತ ಜನರ ಪರವಾಗಿರ್ಬೋದು, ನಾನು ಈ ಸಂದರ್ಭ ಅನಂತ ಧನ್ಯವಾದವನ್ನು ಸಮರ್ಪಿಸಲು ಇಚ್ಛೆ ಪಡ್ತಾ ಇದ್ದೇನೆ.
Dwaraka ಪ್ರತಿಷ್ಠಾನವು ಕಳೆದ ಕೆಲವು ವರ್ಷಗಳಿಂದ ಸಮಾಜಮುಖಿ ಕಾರ್ಯಗಳನ್ನು ಇದೇ ರೀತಿ ಬೇರೆ ಬೇರೆ ಕಡೆಗಳಲ್ಲಿ ಮಾಡ್ತಾ ಬಂದಿದೆ. ನಾವು ಬಡಾವಣೆಗಳು ಅಥವಾ ನಾವು ಮುಖ್ಯವಾಗಿ ನಾವು ಮಾಡುವಂಥದ್ದು Dwaraka Construction ಮೂಲಕ ಮಾಡುವಂಥದ್ದು. ನಾವು ಮುಖ್ಯವಾಗಿ ಮಾಡುವಂಥದ್ದು ಬಡಾವಣೆಗಳು, ವಸತಿ ಬಡಾವಣೆಗಳು. ಈ ಬಡಾವಣೆಗಳನ್ನು ನಾವು ಎಲ್ಲಿ ಮಾಡಿದರೂ ಕೂಡ ಅದರ ಸುತ್ತಮುತ್ತ ಇರುವಂಥ ಯಾವುದೇ ಇದು ಏರಿಯಾ ಇರ್ಬೋದು, ಅದರಂತೆ ರಸ್ತೆಗಳಿರ್ಬೋದು, ಅದನ್ನು ನಾವು ಅಭಿವೃದ್ಧಿ ಮಾಡ್ತಾ ಬರ್ತೇವೆ. ಅದೇ ರೀತಿ ಇಲ್ಲಿ ನಾವು ಇದು ಕೆದುವರ್ಕದ ಪರಿಸರದಲ್ಲಿ ಒಂದು ಇದು ಬಡಾವಣೆ ನಿರ್ಮಾಣಕ್ಕೋಸ್ಕರ ಒಂದು ಏನು ಜಾಗವನ್ನು ಖರೀದಿ ಮಾಡಿ ಅದರ ಕೆಲಸ ಕೂಡ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಇದಕ್ಕೆ ಆ ಸಂಪರ್ಕ ರಸ್ತೆ ಊರಿನವರು ಕೂಡ ಅದನ್ನು ಉಪಯೋಗ ಮಾಡ್ತಾ ಇರ್ತಾರೆ. ನಮ್ಮ ಬಡಾವಣೆ ಕೂಡ ಅದು ಹೋಗಲಿಕ್ಕೆ ಉಪಯೋಗ ಆಗ್ತದೆ. ಇದೇ ರೀತಿಯ ಈ ರಸ್ತೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತ ಹೇಳುವ ಇದಕ್ಕಿಂತ ಮೊದಲೇ ನಾವು ಕಳೆದ ವರ್ಷವೇ ಅದನ್ನು ಸಂಕಲ್ಪ ಮಾಡಿದ್ದೆವು. ಬಟ್ ಈಗ ಅದಕ್ಕೆ ಸಮಯ ಕೂಡಿ ಬಂದಿದೆ. ಈಗ ಅದನ್ನು ನಾವು ಅಭಿವೃದ್ಧಿ ಮಾಡಿದ್ದೇವೆ. ಇದರ ಮುಂದುವರಿದ ಭಾಗವಾಗಿ ಬಹುಶಃ ಅಲ್ಲಿ ಬನ್ನೂರು ಗ್ರಾಮಕ್ಕೆ ಸಂಪರ್ಕ ಆಗುವಲ್ಲಿ ಕೂಡ ಒಂದು ಕಾಂಕ್ರೀಟೀಕರಣವನ್ನು ನಾವು ಮಾಡಲಿಕ್ಕಿದ್ದೇವೆ ಮುಂದೆ. ಹಾಗೆ ಈ ಎಲ್ಲ ಕೆಲಸಗಳಿಂದ ಸಾರ್ವಜನಿಕರಿಗೆ ಸಹಾಯ ಆಗಿ ಅದರಿಂದ ಖುಷಿಯಾದರೆ ನಮಗೆ ಕೂಡ ತುಂಬ ಸಂತೋಷ. ನಮ್ಮ ಪ್ರತಿಷ್ಠಾನದ ವತಿಯಿಂದ ಅದನ್ನು ಹೇಳುವ ಹೆಮ್ಮೆ ಕೂಡ ನಮಗಿರ್ತದೆ.